Dharmika Mahiti Kannada YouTube channel ವತಿಯಿಂದ ಕನ್ಯಾ ರಾಶಿಯ ಎಲ್ಲ ವೀಕ್ಷಕರಿಗೂ ಸಹ ಶುಭವಂದನೆಗಳು. ಸ್ನೇಹಿತರೆ, ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಎಷ್ಟು ಒಳ್ಳೆಯದಿದೆ ಹಾಗೂ ಯಾವುದೇ ವಿಷಯದಲ್ಲಿ ಕೆಟ್ಟದಾಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ಯಾ ರಾಶಿಯ ವ್ಯಕ್ತಿಗಳು ಹೇಗಪ್ಪ ಅಂತಂದರೆ ಇವರು ತುಂಬ ಹಠವಾದಿಗಳು ಅಂತಲೇ ಕರಿಬೋದು. ಯಾಕೆಂತಂದರೆ ಇವರು ಯಾವುದಾದ್ರೂ ಒಂದು ವಿಷಯನ ಅಥವಾ ಯಾವುದಾದ್ರೂ ಒಂದು ಕೆಲಸನ ಇಟ್ಕೊಂಡ್ರು ಅಂದರೆ ಅದು ಕಂಪ್ಲೀಟ್ ಆಗೋವರೆಗೂ ಬಿಡೋದಿಲ್ಲ. ಆಮೇಲೆ ಯಾವುದೋ ಒಂದು ವಿಷಯದ ಬಗ್ಗೆ ಇವರು ಯಾವಾಗ್ಲೂ ರಿಸರ್ಚ್ ಮಾಡ್ತಾನೆ ಇರ್ತಾರೆ. ಅದು ಡಿಕೋಡ್ ಮಾಡೋವರೆಗೂ ಇವ್ರು ಬಿಡೋದೇ ಇಲ್ಲ. ಅದು ಹೆಂಗಾರ ಮಾಡಿ ತಿಳ್ಕೊಬೇಕು ಆ ವಿಷಯನ. ಸೊ ಆ ಥರ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಈ ಒಂದು ಕನ್ಯಾ ರಾಶಿಯ ಒಳ್ಳೆಯ ವ್ಯಕ್ತಿಗಳಿಗೋಸ್ಕರ ಡಿಸೆಂಬರ್ ತಿಂಗಳಲ್ಲಿ ಯಾವ್ಯಾವ ದಿನ ಅವರಿಗೆ ಒಳ್ಳೆಯದಾಗುತ್ತೆ ಮತ್ತು ಎಲ್ಲಿ ಅವರು ಎಚ್ಚರ ವಹಿಸ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಂಪೂರ್ಣ ಮಾಹಿತಿ ಬೇಕಂದರೆ ಪೂರ್ತಿ ವಿಡಿಯೋನ ದಯವಿಟ್ಟು ನೋಡಿ. ಹಾಗೆಯೇ ವಿಡಿಯೋ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ಓಂ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ ಅಂತೇಳಿ ಕಮೆಂಟ್ ಮಾಡಿ. ಓಕೆ, ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಒಂದು ಆರೋಗ್ಯ, ಶಿಕ್ಷಣ, ಪ್ರೀತಿ, ಪ್ರೇಮ, ಕುಟುಂಬ, ವ್ಯವಹಾರ ಹಾಗೆ ಉದ್ಯೋಗ ಮತ್ತು ವೈಯಕ್ತಿಕ ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಸೊ ಎಲ್ಲ ಸಂಕ್ಷಿಪ್ತವಾಗಿರುತ್ತೆ ಮಾಹಿತಿ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂತಂದರೆ ನಾನು ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಅದಕ್ಕೆ ನೀವು ವಾಟ್ಸಪ್ ಮಾಡಿ, ಅದಕ್ಕೆ ಕಾಲ್ ಬರೋದಿಲ್ಲ. ವಾಟ್ಸಪ್ ಮಾಡೋದ್ರ ಮುಖಾಂತರ ನೀವು ನಿಮ್ಮ ಒಂದು ಸಮಸ್ಯೆನ ಡೈರೆಕ್ಟಾಗಿ ನನಗೆ ಕೇಳ್ಬೋದು. ಹಾಗೆ ಬುಧನ ನಿಮ್ಮ ಒಂದು ರಾಶಿಯ ಚಕ್ರದಲ್ಲಿ ಬುಧ, ಸೂರ್ಯ, ರಾಹು, ಶನಿ, ಗುರು ಮತ್ತು ಕೇತು ಈ ಎಲ್ಲ ಗ್ರಹಗಳ ಒಂದು ಸ್ಥಾನ ಪಲ್ಲಟದಿಂದ, ಸ್ಥಾನ ಬದಲಾವಣೆಯಿಂದ ಯಾವ್ಯಾವ ರೀತಿಯ ನಿಮ್ಮ ಘಟನೆಗಳು ನಿಮ್ಮ ಒಂದು ಜೀವನದಲ್ಲಿ ನಡೀತವೋ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಓಕೆ, ಮೊದಲನೇದಾಗಿ ನಾನು ಆರೋಗ್ಯದ ಬಗ್ಗೆನೇ ಮಾತಾಡ್ತೀನಿ. ಆರೋಗ್ಯದ ವಿಷಯದಲ್ಲಿ ತಗೊಂಡ್ರೆ ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚೇನು ಸಮಸ್ಯೆ ಇಲ್ಲ. ಸಣ್ಣದಾಗಿ ಒಂದು ಹೆಡ್ಡೇಕ್ ಬರ್ಬೋದು. ಅದು ಬಿಟ್ಟರೆ ಇನ್ನು ಸ್ಕಿನ್ ರಿಲೇಟೆಡ್ ಅಲರ್ಜಿ ಆಗಿರಲಿ ಅಥವಾ ಇನ್ಫೆಕ್ಷನ್ ಆಗಿರಲಿ, ಈ ಥರ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣ್ಬೋದು ನಿಮಗೆ ಈ ಒಂದು ತಿಂಗಳಲ್ಲಿ. ಅದನ್ನು ನೀವು ಅದಕ್ಕೆ ಬೇಕಂತ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ರೆ ನಿಮಗೇನು ದೊಡ್ಡ ವಿಷಯ ಏನಾಗಲ್ಲ. ಸೊ ಅಷ್ಟಾಗಿ ಆರೋಗ್ಯದ ವಿಷಯದಲ್ಲಿ ಕೆಟ್ಟದೇನಾಗಲ್ಲ. ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಆರೋಗ್ಯದ ವಿಚಾರದಲ್ಲಿ ಒಳ್ಳೆಯದೇ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಹೇಳಬೇಕು ಅಂತಂದರೆ ಡಿಸೆಂಬರ್ 15ನೇ ತಾರೀಕಿನ ನಂತರ ಡಿಸೆಂಬರ್ 15ರವರೆಗೂ ಅವರು ಏನೇ ಓದಬೇಕು ಏನೇ ಮಾಡಬೇಕು ಅಂದರೂ ಅದು ತಲೆಯಲ್ಲಿ ನೀವು ಉಳಿಯೋದೇ ಇಲ್ಲ, ಅವ್ರು ಎಷ್ಟು ಓದಿದ್ರು. ಆಮೇಲೆ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗ್ತಾ ಬರುತ್ತೆ ಅವ್ರಿಗೆ. ಸೊ ಹಾಗಾಗಿ ಡಿಸೆಂಬರ್ 15ರ ಮೇಲೆ ನೀವೇನು ಹಠ ಮಾಡಿ ಓದೋಕ್ಕೆ ಶುರು ಮಾಡ್ತೀರಾ, ಸೊ ಆವಾಗ ಆಸಕ್ತಿ ಜಾಸ್ತಿ ಆಗುತ್ತೆ ನಿಮಗೆ. ಆ ಒಂದು ಟೈಮಲ್ಲಿ ನೀವೇನು ಓದ್ತೀರಾ ಅದು ನಿಮ್ಮ ಮೈಂಡಲ್ಲಿ ಉಳಿತಾ ಬರುತ್ತೆ. ಈ ಡಿಸೆಂಬರ್ 15ರೊಳಗೆ ನೀವೇನೇ ಪ್ರಯತ್ನ ಪಟ್ಟರು, ನೀವು ಎಷ್ಟೇ ಓದಿದ್ರು ಅದು ತಲೆಯಲ್ಲಿ ಇರಲ್ಲ. ಹಂಗಂತ ಓದೋದು ನಿಲ್ಸೋದಲ್ಲ, ನಿಮ್ಮ ಪ್ರಯತ್ನ ನೀವು ಮಾಡ್ತಾಯಿರಿ. ಇವಾಗ ಏನು ನೀವು ಪ್ರಯತ್ನ ಪಡ್ತೀರಾ ಆ 15ರ ಮೇಲೆ ಫಲ ಶುರುವಾಗುತ್ತೆ. ಸೊ ವಿದ್ಯಾರ್ಥಿಗಳು ಗುರುವಿನ ಧ್ಯಾನ ಮಾಡಬೇಕು. ಪ್ರತಿ ಗುರುವಾರ ನೀವು ಸಾಯಿಬಾಬಾ, ರಾಘವೇಂದ್ರ ಅಥವಾ ದತ್ತಾತ್ರೇಯ ದೇವಸ್ಥಾನಗಳಿಗೆ ಭೇಟಿ ನೀಡಿ. ಆ ದೇವಸ್ಥಾನ ಅವೆಲ್ಲ ಹೋಗೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಮನೇಲೆ ಗಣಪತಿ ದೇವ್ರನ್ನ ಆರಾಧನೆ ಮಾಡಿ, ಅದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಡಿಸೆಂಬರ್ ತಿಂಗಳಲ್ಲಿ ಪ್ರೀತಿ ಪ್ರೇಮದ ವಿಚಾರ ಬಗ್ಗೆ ಮಾತಾಡಬೇಕು ಅಂತಂದರೆ ಡಿಸೆಂಬರ್ 1ನೇ ತಾರೀಕಿಂದ ಡಿಸೆಂಬರ್ 7ನೇ ತಾರೀಕುವರೆಗೂ ಪ್ರೀತಿ ಜೀವನ ಅಷ್ಟೇನು ಚೆನ್ನಾಗಿರಲ್ಲ. ನೀವೇನಾದರೂ ಲವ್ ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮ ಲವ್ ಲೈಫ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ. First week, after first week ಒಂದು ಸೆಕೆಂಡ್ ವಾರದಂಗೆ ನಿಮಗೆ ಚೆನ್ನಾಗಿರುತ್ತೆ ಪ್ರೀತಿ ಪ್ರೇಮದಲ್ಲಿ. ಬಟ್ ಅಲ್ಲಿ ಕೂಡ ಏನು ಪ್ರಾಬ್ಲಮ್ ಅಂದರೆ ನೀವು ಹಠ ಜಾಸ್ತಿ ಮಾಡ್ತಿರ್ತೀರ. ಸೊ ಆ ಯುಗ ಬಿಡಬೇಕು, ನಾನು ನಂದು ನನ್ನಿಂದನೇ ಇಲ್ಲ, ನಾನು ಹೇಳ್ದಂಗೆ ಅವ್ರು ಕೇಳಬೇಕು, ಈ ಥರ ಒಂದು ಹಠ ಮಾಡೋದನ್ನ ನಿಲ್ಲಿಸಿದ್ರೆ ಅಂದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಠ ಮಾಡೋದನ್ನ ಕಡಿಮೆ ಮಾಡ್ಕೊಳ್ಳಿ. ಸೊ ಪ್ರೀತಿ ಏನಿದೆ, ಪ್ರೀತಿನ ಪ್ರೀತಿಯಿಂದನೇ ಪ್ರೀತಿಸಬೇಕು. ಇನ್ನು ವೈವಾಹಿಕ ಜೀವನ, ದಾಂಪತ್ಯ ಜೀವನದ ಬಗ್ಗೆ ಮಾತಾಡಬೇಕು ಅಂದರೆ ಸೇಮ್ ಇದು ಆ್ಯಸ್ it is Shani ಮತ್ತು ಗುರುಗ್ರಹದ ಒಂದು ಸ್ಥಾನ ಬದಲಾವಣೆ ಏನಿದೆ, ಸೊ ಇದರಿಂದ ನೀವು ಪುರುಷರಾಗಿದ್ದರೆ ನಿಮ್ಮ ವೈಫ್ ನಿಮ್ಮ ಮೇಲೆ ಕೋಪ ಮಾಡ್ಕೊತಾರೆ, ಅಥವಾ ನೀವೇನಾದರೂ ಮಹಿಳೆಯರಾಗಿದ್ದರೆ ನಿಮ್ಮ ಹಸ್ಬೆಂಡ್ ಕೂಡ ನಿಮ್ಮ ಜೊತೆ ಚೂರು ಕೋಪ ಮಾಡ್ಕೊತಾರೆ. ಸೊ ಇವೆಲ್ಲ ಕೋಪ ಆಗೋದು ಯುಗದಿಂದನೇ. ನೀವು ನಿಮ್ಮ ಒಂದು ಯುಗನ ಬಿಟ್ಬಿಟ್ಟು, ಯುಗೋ ಅಂದರೆ ದುರಂಕಾರ, ನನ್ನಿಂದನೇ ಆಗಬೇಕು ಅಂತ. ಸೊ ಅದನ್ನು ಬಿಟ್ಟರೆ ಅಂದರೆ ನಿಮಗೆ ಒಳ್ಳೆಯದಾಗುತ್ತೆ. ಏನೋ ಅಷ್ಟೇನು ಪ್ರಾಬ್ಲಮ್ ಏನಿರಲ್ಲ, ಸಣ್ಣ ಪುಟ್ಟ ಗಲಾಟೆ ಇರುತ್ತೆ. ಸೊ ಅದನ್ನು ನೀವು ಉಳಿಸ್ಕೊಳ್ಳಿ ಅಷ್ಟೆ. ಇನ್ನು ಉದ್ಯೋಗದ ವಿಚಾರ ಬಗ್ಗೆ ಮಾತಾಡ್ಬೇಕಂತಂದರೆ ಶುಕ್ರಗ್ರಹ ಮತ್ತು ಬುಧನ ಒಂದು ಅನುಗ್ರಹ ಏನಿದೆ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ಡಿಸೆಂಬರ್ 20ಕ್ಕೆ ಈ ಎಲ್ಲ ಗ್ರಹಗಳ ಸ್ಥಾನ ಬದಲಾವಣೆ ಆಗೋದ್ರಿಂದ ನೀವೇನಾದರೂ ವ್ಯವಹಾರ ಮಾಡ್ತಿದ್ದೀರಾ ಅಂತಂದರೆ 20ನೇ ತಾರೀಕಿನ ಮೇಲೆ ನೀವು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನೀವೇನಾದರೂ ಶೇರ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಏನಾದ್ರು ಮಾಡ್ತಿದ್ದೀರಾ ಅಂದರೆ ನೀವು ಡಿಸೆಂಬರ್ 20ರ ಮೇಲೆ ಲಾಸ್ಟ್ ವೀಕ್ ಏನಿದೆ ಲಾಸ್ಟ್ ವೀಕ್ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಲಾಸ್ಟ್ ವೀಕಲ್ಲಿ ನಿಮಗೆ 100ರಲ್ಲಿ 70% ಅಂತೂ ಒಂದು ಪ್ರಾಫಿಟ್ ಆಗೋಂಥ ಚಾನ್ಸಸ್ ಜಾಸ್ತಿ ಇದೆ. ಅದೆಲ್ಲ depend on your skills. Skill use ಮಾಡಿ ನೀವು ಟ್ರೇಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಡಿಸೆಂಬರ್ 20ರ ಮೇಲೆ ಮಾಡಿ, 20ರಿಂದ ಡಿಸೆಂಬರ್ ಕೊನೆವರೆಗೂ ನಿಮ್ಗೆ ಖಂಡಿತ ಲಾಭ ಆಗುತ್ತೆ ಇದರಲ್ಲಿ. ಇನ್ನು ನೀವೇನಾದರೂ ಬೇರೆ ಬಿಸ್ನೆಸ್ ಮಾಡ್ತಿದ್ದೀರಾ, ಅವೆಲ್ಲ ನಮಗೆ ಟ್ರೇಡಿಂಗ್ ಗೊತ್ತಿಲ್ಲ ಅಂತೇಳಿ ಬೇರೆ ಏನಾದ್ರು ಬಿಸ್ನೆಸ್ ಮಾಡ್ತಿದ್ದೀರಾ ಅಂತಂದರೆ ಅಲ್ಲಿ ಅಷ್ಟೇ ನಿಮಗೆ ಅಂದ್ಕೊಳ್ಳುವಷ್ಟು ಲಾಭ ಇರಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ವ್ಯಾಪಾರ ವ್ಯವಹಾರ ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ತೀರಾ ಲಾಸು ಅಲ್ಲ, ತೀರಾ ಪ್ರಾಫಿಟು ಅಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಓಡುತ್ತದೆ. ನೀವು ಕೊನೆ ವಾರದಲ್ಲಿ ಬಿಸ್ನೆಸ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಬೇರೆಯವ್ರ ಹತ್ರ ಏನಾದರೂ ಕೆಲಸ ಮಾಡ್ತಿದ್ದೀರಾ, ಎಕ್ಸಾಂಪಲ್ ಅಂದರೆ ನೀವು ಫೀಲ್ಡ್ ವರ್ಕ್ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ. ಫೀಲ್ಡ್ ವರ್ಕರ್ಸ್ ಆಗಿದ್ದರೆ ಅಂದರೆ ರಿಯಲ್ ಎಸ್ಟೇಟಲ್ಲಿ ಏಜೆಂಟ್ಸ್ ಆಗಿದ್ದರೆ, ಅಥವಾ ಡೆಲಿವರಿ ಬಾಯ್ಸ್ ಆಗಿದ್ದರೆ, ಪ್ಲಂಬರ್ ವರ್ಕ್ ಆಗಿದ್ದರೆ, ಇಲ್ಲ ದಲ್ಲಾಳಿಗಳಾಗಿದ್ದರೆ, ಇಲ್ಲಾಂದರೆ ಲೋನ್ ಆಫೀಸರ್ಗಳಾಗಿದ್ದೀರಾ ಅಂತಂದರೆ, ಫೈನಾನ್ಷಿಯಲ್ ಸೆಕ್ಟರ್ಸಲ್ಲಿ ಏನಾದರೂ ನೀವು ವರ್ಕ್ ಮಾಡ್ತಿದ್ದೀರಾ ಅಂತಂದರೆ ಅಲ್ಲಿ ನಿಮ್ಮ ಒಂದು ಸೀನಿಯರ್ ಜೊತೆ ನಿಮಗೆ ಒಂಚೂರು ಕಲಹ ಆಗೋಂಥ ಚಾನ್ಸಸ್ ಜಾಸ್ತಿ ಇದೆ. ಇಲ್ಲಿ ಗಲಾಟೆ ಮಾಡ್ಕೊತೀರ ನೀವು ನಿಮ್ಗಿಂತ ಸೀನಿಯರ್ ಅಂದರೆ ಅವರು ವರ್ಕಲ್ಲಿ ಕೂಡ ಸೀನಿಯರ್ ಆಗಿರ್ಬೋದು ಅಥವಾ ವಯಸ್ಸಲ್ಲೂ ಜಾಸ್ತಿ ಆಗಿರ್ಬೋದು. ನಿಮ್ಗಿಂತ ದೊಡ್ಡವ್ರು ಏನಿರ್ತಾರಲ್ಲ ಅವ್ರು ನಿಮ್ಮ ಕ್ಲೈಂಟ್ ಆಗಿರ್ಬೋದು, ಇಲ್ಲ ನಿಮ್ಮ ಆಫೀಸಲ್ಲಿ ನಿಮ್ಮ ಕೊಲೀಗ್ ಆಗಿರ್ಬೋದು, ನಿಮ್ಮ ಬಾಸ್ ಆಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, HR ಆಗಿರ್ಬೋದು, ಇವ್ರ ಜೊತೆ ಸಣ್ಣ ಪುಟ್ಟ ಗಲಾಟೆನ ನೀವು ಮಾಡ್ಕೊತೀರ. ಅದ್ರ ಬಗ್ಗೆ ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ತಿಂಗಳಲ್ಲಿ ನೀವು ನಿಮ್ಗಿಂತ ಹಿರಿಯರ ಹತ್ರ ಯಾವುದೇ ರೀತಿಯ ವಾಗ್ವಾದನ ಮಾಡ್ಕೊಳಕ್ಕೆ ಹೋಗಬೇಡಿ. ಅದರಿಂದ ನಿಮ್ಮ ಕೆಲಸಕ್ಕೂ ಕೂಡ ತೊಂದರೆ ಆಗುತ್ತೆ. ನೀವು ಆಲ್ರೆಡಿ ಕೆಲಸ ಮಾಡ್ತಿದ್ದೀರಲ್ಲ, ಆ ಕೆಲಸ ಬಿಟ್ಟು ಬೇರೆ ಏನಾದ್ರು ಕೆಲಸ ನೀವು ಹುಡುಕ್ತಿದ್ದೀರಾ ಅಂದರೆ, ಈಗಿರೋ ಕೆಲಸ ಬಿಟ್ಟು ನೀವು ಮತ್ತೆ ಬೇರೆ ಕೆಲಸಕ್ಕೆ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ರಿ ಅಂದರೆ ಡಿಸೆಂಬರ್ 15ರ ಮೇಲೆ ನೀವು ಟ್ರೈ ಮಾಡಿ. ಹೊಸ ಕೆಲಸಕ್ಕೆ ಪ್ರಯತ್ನ ಪಟ್ಟರೆ ಡಿಸೆಂಬರ್ 16ರ ನಂತರ ನಿಮಗೆ ಒಳ್ಳೆ ಕೆಲಸ ಸಿಗುತ್ತೆ. ಅದು ನಿಮ್ಮ ಒಂದು ಟ್ಯಾಲೆಂಟಿಗೆ ತಕ್ಕಂಥ ಕೆಲಸನೇ ಸಿಗುತ್ತೆ. ಸೊ ಕೆಲಸ ಸಿಗಬೇಕು ಅಂತಂದರೆ ನೀವು ಗಾಯತ್ರಿ ಮಂತ್ರನ ಜಪಿಸ್ಬೇಕು. ಗಾಯತ್ರಿ ಮಂತ್ರ ನಿಮ್ಗೆ ಹೇಳಕ್ಕೆ ಬಂದರೆ ಹೇಳಿ, ಇಲ್ಲ ಅಂತಂದರೆ ಅಟ್ಲೀಸ್ಟ್ ನೀವು ಡೈಲಿ ಅದನ್ನು ಕೇಳಿ. ಕೇಳೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ, ಒಳ್ಳೆ ಕೆಲಸ ಕೂಡ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮದುವೆ ಪ್ರಯತ್ನ ಮಾಡ್ತಿರೋರಿಗೆ ಅವಿವಾಹಿತರ ಏನಾದ್ರು ಇದಾಗಿದ್ದರೆ ಅಥವಾ ಆಲ್ರೆಡಿ ಮದುವೆ ಆಗಿ ಡೈವರ್ಸ್ ಆಗಿ ರಿಟರ್ನ್ ಇನ್ನೊಂದು ಎರಡನೇ ಮದುವೆ ಮಾಡ್ಕೊತೀವಿ ಅಂತೇಳಿ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ದೀರಾ ಅಂದರೆ ನಿಮಗೆ ಡಿಸೆಂಬರ್ 16 ಒಳಗೆ, ಡಿಸೆಂಬರ್ ಎರಡು ವಾರದ ಒಳಗೆ ಏನಾದರೂ ನೀವು ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಈಗೇನಾದರೂ ನೀವು ವಧುನ ನೋಡೋಕೆ ಹೋಗ್ತಾ ಇದ್ದೀರಾ ಅಥವಾ ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದ್ರ ಬಗ್ಗೆ ನೀವು ಪ್ರಯತ್ನ ಪಟ್ಟರೆ ಅಂದರೆ ಮೊದಲೆರಡು ವಾರದಲ್ಲಿ ನೀವೇನು ಪ್ರಯತ್ನ ಪಡ್ತೀರಾ ಅದು 16ನೇ ತಾರೀಕಿನ ನಂತರ ನಿಮಗೆ ಒಳ್ಳೊಳ್ಳೆ ಆಪ್ಷನ್ ಕೂಡ ಬರುತ್ತೆ. ಎಲ್ಲವೂ ಈಗೇನು not okay ಆಗಿರ್ತವೆ ಅವೆಲ್ಲ ಓಕೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ನಿಮ್ಗೆ ಎಲ್ಲೂ ಲಿಂಕೇ ಸಿಕ್ಕಿಲ್ಲ ಅಂದರೆ ಹೊಸ ಹೊಸ ಲಿಂಕ್ಗಳು ನಿಮಗೆ ಸಿಗೋಕ್ಕೆ ಶುರುವಾಗುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಅವಿವಾಹಿತರಿಗೆ ಡಿಸೆಂಬರ್ ತಿಂಗಳಲ್ಲಿ ಹೆಣ್ಣು ಸಿಗೋಂಥ ಒಂದು ಚಾನ್ಸಸ್ ಇದೆ. ಹುಡುಗಿ ಹುಡುಕ್ತಾ ಇದ್ದರೆ ಹುಡುಗಿ ಸಿಗ್ತಾರೆ, ಹುಡುಗನ ಹುಡುಕ್ತಾ ಇದ್ದೀರಾ ಅಂತಂದರೆ ಸಂಬಂಧಗಳು, ಹೊಸ ಹೊಸ ಸಂಬಂಧಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಅವನ್ನೆಲ್ಲ ನೀವು ಜಾತಕ ಅವೆಲ್ಲ ಪರಿಶೀಲನೆ ಮಾಡಿಕೊಂಡು ಮದುವೆ ಆಗೋದ್ರಲ್ಲಿ ಏನೂ ಡೌಟ್ ಇಲ್ಲ. ಎರಡನೇ ಮದುವೆ ಕೂಡ ಆಗ್ಬೋದು. ಇನ್ನು ಹಣಕಾಸಿನ ವಿಚಾರಕ್ಕೆ ಬರೋದಾದರೆ ಡಿಸೆಂಬರ್ 6ನೇ ತಾರೀಕಿಂದ 20ನೇ ತಾರೀಕುವರೆಗೂ ನೀವೇನಾದರೂ ಬೇರೆಯವರಿಗೆ ಸಾಲ ಕೊಟ್ಟಿದ್ದೀರಾ ಅಂತ ಅಂದರೆ, ಅಥವಾ ನೀವೇನಾದರೂ ಬೇರೆಯವ್ರ ಹತ್ರ ಸಾಲ ತೊಗೊತೀರಾ ಅನ್ನೋದಾದರೆ, ಇಲ್ಲ ತೊಗೊಂಡಿರೋ ಸಾಲನ ತೀರಿಸ್ಬೇಕು ಅನ್ನೋದಾದರೆ ಡಿಸೆಂಬರ್ 6ನೇ ತಾರೀಕಿಂದ 20ನೇ ತಾರೀಕುವರೆಗೂ ಒಳ್ಳೆಯ ಗೋಲ್ಡನ್ ಟೈಮ್ ನಿಮಗೆ ಈ ಹಣಕಾಸಿನ ವಿಚಾರದಲ್ಲಿ. ಈ ಒಂದು ಟೈಮಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲೂ ಕೂಡ ನಿಮಗೆ ಒಂದು ರೇಂಜಲ್ಲಿ ಹಣ ಬರ್ತಾ ಇರುತ್ತೆ. ಸೊ ಆ ದುಡ್ಡಲ್ಲೂ ಅದು ಕೂಡ ಹಣಕಾಸಿನ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ನೀವೇನಾದರೂ ಸಾಲ ತೊಗೊಳ್ಬೇಕು ಅಂತ ಪ್ರಯತ್ನ ಪಡ್ತಿದ್ದೀರಾ ಅಂದರೆ 6ನೇ ತಾರೀಕಿನಿಂದ 20ನೇ ತಾರೀಕು ಒಳಗೆ ನೀವು ಪ್ರಯತ್ನ ಮಾಡಿ. ಆ ಟೈಮಲ್ಲಿ ನಿಮಗೆ ಸಾಲ ಸಿಗೋಂಥ ಚಾನ್ಸಸ್ ಜಾಸ್ತಿ ಇದೆ. ಅಥವಾ ನಿಮ್ಮಲ್ಲಿರೋ ಆಸ್ತಿ ಏನಾದರೂ ನೀವು ಮಾರಾಟ ಮಾಡ್ತಾ ಇದ್ದೀರಾ ಅಂದರೆ ಅದು ಕೂಡ ನಿಮಗೆ ಒಳ್ಳೆ ಶುಭ ಫಲನೇ ಉಂಟಾಗುತ್ತೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಬಿಸ್ನೆಸ್ ಸ್ಕಿಲ್ಲು, ನಿಮ್ಮ ವ್ಯವಹಾರ ಜ್ಞಾನ ಏನಿದೆ ಅದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಕೊನೆಯದಾಗಿ ವೈಯಕ್ತಿಕ ವಿಚಾರದ ಬಗ್ಗೆ ಬರೋದಾದರೆ, ನೀವು ಸಣ್ಣ ಪುಟ್ಟ ಪ್ರಯಾಣ ಮಾಡ್ತೀರ ಈ ಒಂದು ಮಂತಲ್ಲಿ.
ಹೊಸ ಹೊಸ ಸ್ನೇಹಿತರು ಕೂಡ ನಿಮಗೆ ಸಿಗ್ತಾರೆ. ಬಟ್ ಪ್ರಾಬ್ಲಮ್ ಏನಂದರೆ ನೀವು ನಿಮ್ಮ ಸಹೋದರ ಸಹೋದರಿಯರ ಜೊತೆ, ಅಂದರೆ ನಿಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿಯರ ಜೊತೆ ಸಣ್ಣ ಪುಟ್ಟ ಗಲಾಟೆ ಮಾಡ್ತೀರಾ ಅಂತ ತೋರಿಸ್ತಿದ್ದೆ. ಸೊ ಇದು ಎಲ್ಲ ಗ್ರಹಗಳ ಒಂದು ಸ್ಥಾನಪಲ್ಲಟದಿಂದನೇ ಆಗೋದು. ಇದರಲ್ಲಿ ನೀವು ಹುಷಾರಾಗಿರಿ, ಯಾರ ಜೊತೆಗೂ ಗಲಾಟೆ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನು ಕೆಲಸ ಮಾಡ್ತಿದ್ರೆ ಆ ಸ್ಥಳದಲ್ಲಿ ನಿಮಗೆ ಗೌರವ ಸ್ವಲ್ಪ ಕಡಿಮೆ ಆಗುತ್ತೆ. ಅಲ್ಲಿ ನಿಮ್ಮ ಬಾಸು ನಿಮಗೆ ಯಾವುದೇ ರೀತಿಯ ರೆಕಗ್ನೈಸ್ ಮಾಡಲ್ಲ, ನಿಮ್ಮನ್ನು ನಿಮ್ಮ ಕೆಲಸಕ್ಕೆ ಅಪ್ರಿಷಿಯೇಟ್ ಕೂಡ ಮಾಡಲ್ಲ. ಇದು ಅಶುಭ ಅಂತಲೇ ಹೇಳ್ಬೋದು. ಬಟ್ ನಿಮ್ಮ ವರ್ಕ್ ನೀವು ಮಾಡ್ತಾಯಿರಿ, ನಿಮಗೆ ಒಂದಲ್ಲ ಒಂದಿನ ಒಳ್ಳೆಯದಾಗೇ ಆಗುತ್ತೆ. ಇನ್ನು ತಂದೆ ತಾಯಿ ಜೊತೆ ನೀವು ಚೆನ್ನಾಗಿರಿ, ಅವ್ರ ಜೊತೆ ಗಲಾಟೆ ಮಾಡ್ಕೊಳಕ್ಕೆ ಹೋಗಬೇಡಿ, ಅದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪ್ರಯಾಣ ಮಾಡುವಾಗ ಅಲ್ಲೆಲ್ಲ ಊಟದ ವಿಷಯದಲ್ಲಿ ಸ್ವಲ್ಪ ಕೇರ್ ಆಗಿರಿ. ಊಟ ಚೆನ್ನಾಗಿದೆ ಅಂತ ಎಲ್ಲಿ ಬೇಕಲ್ಲಿ ಊಟ ಮಾಡಬೇಡಿ, ಅದು ಹೊಟ್ಟೆ ಸಂಬಂಧಿಸಿದಂಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಸೊ ಅಲ್ಲಿ ಊಟದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡ್ರೆ ಒಳ್ಳೆಯದು. ಇಷ್ಟೆಲ್ಲ ವಿಷಯ ಈ ಒಂದು ಕನ್ಯಾ ರಾಶಿಗೆ ಡಿಸೆಂಬರ್ ತಿಂಗಳಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಹೆಚ್ಚಿನ ಮಾಹಿತಿ ಬೇಕಂತಂದರೆ ನೀವು ನನ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರ್ ಹಾಕಿದ್ದೀನಿ. ಅದು ಕೇವಲ ವಾಟ್ಸಪ್ ನಂಬರ್ ಆಗಿರೋದ್ರಿಂದ ದಯವಿಟ್ಟು ವಾಟ್ಸಪ್ ಮಾಡಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಏನೇ ಬೇಕಾದರೆ ಕೇಳಿ, ಯಾವುದೇ ರೀತಿಯ ಫೀಸ್ ಇರೋದಿಲ್ಲ, ನಾವು ಉಚಿತವಾಗಿ ಸಲಹೆಯನ್ನು ನೀಡ್ತೀವಿ.